ನಮಸ್ತೆ ರೈತ ಬಾಂಧವರೇ, ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಕಣಿವಿ ತಾಂಡ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ.
ಕಣಿವೆ ಸರ್.
ಕಣಿವಿ ಅಲ್ಲ, ಕಣಿವಿ ಅಲ್ಲ, ಕಣಿವಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ.
ಹ್ಞೂ, ಕಣಿವೆ ಸರ್.
ನಮ್ಮ ಮಾಲ್ತೇಶ್ ಅವ್ರ ತೋಟದಲ್ಲಿ, ಹೌದಾ?
ಹ್ಞೂ ಸರ್.
ಮಾಲ್ತೇಶ್ ಅವ್ರು ಏನಾಗ್ಬೇಕು ನಿಮಗೆ?
ಅಣ್ಣಾರ ಆಗ್ಬೇಕು ಸರ್.
ನಿಮ್ಮ ಹೆಸರು?
ಪರಮೇಶ್.
ಪರಮೇಶ್ ಅಲ್ಲ?
ಹ್ಞೂ.
ಇಲ್ಲಿ ಅಡಿಕೆ ಒಳಗೆ ಇಂಟರ್ ಕ್ರಾಪ್ ನೀವೆಲ್ಲ ನೋಡ್ತಾರದು, ನೀವು ನಿಮ್ಮ ಇವರು ಬ್ರದರ್, ನಿಮ್ಮ ಅಣ್ಣರು ನೀವು ನೋಡ್ತಿದ್ದೀರಲ್ಲ.
ಹ್ಞೂ ಸರ್. ಹ್ಞೂ ಸರ್. ನಮ್ಮ ಅಣ್ಣಾರು ನಾವು ನೋಡ್ತೀವಿ. ಹ್ಞೂ.
ಈ ಕಾಫಿ ಯಾವ ವೆರೈಟಿ ಹೇಳೋದು?
ಇದು ಕಾವೇರಿ ಅಂತ ಸರ್.
ಅಲ್ಲ, ಇದರಲ್ಲಿ ಅದು ಅರೇಬಿಕಾದಲ್ಲಿ ಕಾವೇರಿ ಮತ್ತು ಹೇಮಾವತಿ ಅಂತಂದೇಳಿ.
ಹಾಂ, ಅರೇಬಿಕಾದಲ್ಲಿ ಕಾವೇರಿ, ಹೇಮಾವತಿ ಸರ್. ಹೇಮಾವತಿ.
ಕಾವೇರಿ ಅನ್ನೋದು ಗಿಡ್ತಳಿ, ಗಿಡ್ತಳಿ.
ಗಿಡ್ಡ ಬೆಳೆ ಸರ್. ಹ್ಞೂ.
ಹೇಮಾವತಿ ಅನ್ನೋದು ದೊಡ್ಡದ ಬೆಳೆಯುತ್ತಲ್ಲ.
ಹೈಟ್ ತಳಿ ಸರ್.
ಇದು ಮರವಾಗಿ ಬೆಳೆಯಲ್ಲಲ್ಲ?
ಇಲ್ಲ ಸರ್, ಮರವಾಗಿ ಬೆಳೆಯಲ್ಲ, ಹರಡ್ತದೆ ಸರ್.
ಆಡ್ತತ್ತಲ್ಲ, ಚೆನ್ನಾಗಿ ಆಡ್ತತ್ತಲ್ಲ.
ಹ್ಞೂ. ಹರಡ್ತದೆ ಸರ್.
ಇದು ಅಟ್ ಪ್ರೆಸೆಂಟ್ 2.5 ವರ್ಷದ ಗಿಡ ಅಲ್ಲ?
ಹಾಂ, 2.5 ವರ್ಷ ಸರ್ ಈಗ.
ಈಗ ಆಲ್ರೆಡಿ ಸುಮಾರು 2 ವರ್ಷದ ಇದ್ದಾಗ ಅಷ್ಟು ಇದನ್ನ ತಗಂದ್ರಲ್ಲ?
ಹಾಂ, ಹೋದ ಸತಿನೂ ಬಂತು ಸರ್.
ಎಷ್ಟು ಬಂದಿತ್ತು?
ಹೋದ ಸತಿ ಒಂದು 5 ಕ್ವಿಂಟಲ್ ಆಗಿತ್ತು ಸರ್.
ಹೋದ ಸಲ 5 ಕ್ವಿಂಟಲ್ ಕಾಫಿ ಬೀಜ ಆಗಿತ್ತಲ್ಲ?
5 ಕ್ವಿಂಟಲ್ ಆಗಿತ್ತು ಸರ್. ಕಾಫಿ ಬೀಜ ಆಗಿತ್ತು ಸರ್.
ಒಂದು ಕ್ವಿಂಟಲ್ ಕಾಫಿ ಬೀಜದ ರೇಟ್ ಏನು?
ಈ ಹಣ್ಣು ದಸೆಲೆ ಕೊಟ್ರೆ 25,000 ಸರ್ ಒಂದು ಕ್ವಿಂಟಾಲ್ಗೆ.
ಇದು ಒಣಗಿಸ್ಕೊಡ್ತೀರಾ?
ಹಾಂ, ಒಣಗಿಸಿ ಹಣ್ಣು ದರ್ಸೆಲೆ ಕೊಟ್ರೆ 25,000 ಸರ್.
ಹಣ್ಣು.
ಹ್ಞೂ ಸರ್.
ಹಾಂ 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 ಹಾಂ.
ಹಣ್ಣನ್ನು ಒಣಗಿಸ್ಬೇಕು ಸರ್.
ಈ ಹಣ್ಣು ಒಣಗಿಸ್ತೀರಿ, ಹೌದಾ?
ಒಣಗಿಸಿ. ಹ್ಞೂ.
ಇದು ಖರ್ಚು ಏನಾರು ಜಾಸ್ತಿ ಬರ್ತೈತೆ ಏನಾರ?
ಏನಿಲ್ಲ ಸರ್ ಖರ್ಚು. ನಾವು ಅದಕ್ಕೆ ಪ್ರೈವೇಟ್ ಹೊಸ್ದಾಗಿ ಏನು ಅದಕ್ಕೆ ಹಾಕಿಲ್ಲ. ಅಡ್ಕಿಗೆ ಏನು ಕೊಡ್ತಾವಲ್ಲ ಅದರ.
ಅದು ಗೊಬ್ಬರ ಏನು ಕೊಟ್ಟರಲ್ಲ ಇದಕ್ಕೆ?
ಗೊಬ್ಬರ ಏನು ಕೊಟ್ಟಿಲ್ಲ ಸರ್, ಸಗಣಿ ಗೊಬ್ಬರ ಅಷ್ಟೇ ಸರ್.
ಸಗಣಿ ಗೊಬ್ಬರ ಕೊಟ್ಟಿದ್ದೀರಾ? ಅಲ್ಲ, ಇದಕ್ಕೇನು ಕೊಟ್ಟಿದ್ದೀರಾ ಸಗಣಿ ಗೊಬ್ಬರನ?
ಇಲ್ಲ ಸರ್, ಅದು ಅಡ್ಕೆ ಕೊಡ್ತೇವಲ್ಲ ಅಂತ ಇದು ಬೇರೆ ಆಲ್ಟಿರ್ತೈತಲ್ಲ, ತಗಂತದ ಸರ್.
ತಗಂತತಿ ಅಂತ, ಹೌದಾ?
ಹಾಂ, ಹ್ಞೂ.
ಇಲ್ಲಿ ಬಿದ್ದಿರ್ತಕ್ಕಂಥ ಎಲೆ, ಈ ತ್ಯಾಜ್ಯ ಅಡಿಕೆಗೂ ಕೂಡ ಫುಡ್ ಹಾಕತ್ತಿಲ್ಲ?
ಹ್ಞೂ, ಆರಾಮ್ ತಾನ ಸರ್. ಈಗ ನೆಲದಾಗೆಲ್ಲ ಅದು ಎಲೆ ಅರ್ಧದ ಮಟ್ಟ ಎಲ್ಲ ಉದುರಿರ್ತೈತೆ ಸ್ವಲ್ಪ ತಡಿ ಇದಂಗೆ ಆಕೈತೆ ಅದು ಮಲ್ಚಿಂಗ್.
ಮಲ್ಚಿಂಗ್ ಆ ಕಡೆ.
ಮಲ್ಚಿಂಗ್. ಹ್ಞೂ.
ಹಾಂ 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 ಹಾಂ. ಈಗ ಈ ವರ್ಷ ಅಟ್ ಪ್ರೆಸೆಂಟ್ ಈ ವರ್ಷ
ಹ್ಞೂ ಸರ್. ಹ್ಞೂ ಸರ್.
ಇದು ಮೂರನೇ ವರ್ಷ ರನ್ನಿಂಗು, 2.5 ವರ್ಷ ಹೌದಲ್ಲ ಈಗ?
ಹಾಂ, ಮೂರನೇ ವರ್ಷ ರನ್ನಿಂಗ್ ಸರ್. 2.5 ವರ್ಷ.
ಸರಿ, ಈಗ ಅಟ್ ಪ್ರೆಸೆಂಟ್ ಮನೆಗೆ ಎಷ್ಟೈತೆ ಕಾಫಿ?
ಮನ್ಯಾಗ ಒಂದು 3 ಕ್ವಿಂಟಲ್ ಐತೆ ಸರ್.
3 ಕ್ವಿಂಟಲ್.
ಒಂದು 5 ಕ್ವಿಂಟಲ್ ಕೊಟ್ಟು ಬಂದಾರ ನಮ್ಮ ಅಣ್ಣಾರು.
ಏನು ರೇಟಿಗೆ ಕೊಟ್ಟು ಬಂದಾರೆ?
25,000 ಹಂಗೆ ಕೊಟ್ಟು ಬಂದಾರ.
25,000 ರೂಪಾಯಿ ಕ್ವಿಂಟಲ್ ಕೊಟ್ಟು ಬಂದಾರೆ ನಿಮ್ಮ ಅಣ್ಣವರು.
ಕ್ವಿಂಟಲ್ದಂಗೆ ಕೊಟ್ಟು ಬಂದಾರ ಸರ್.
5 ಕ್ವಿಂಟಲ್ಲು, ಈ 3 ಕ್ವಿಂಟಲ್ ಐತಿ.
5 ಕ್ವಿಂಟಲ್ ಮನ್ಯಾಗ ಐತಿ.
ಈಗಿರೋ ಫಸಲು ಐತಲ್ಲ ಇಲ್ಲಿ,
ಹ್ಞೂ ಸರ್.
ಇನ್ನೆಷ್ಟೈತೆ ಅಂದಾಜು?
ಇನ್ನೂ ಒಂದು 5 ಕ್ವಿಂಟಲ್ ಬರ್ತೈತೆ ಸರ್.
5 5 3 8 8 5 13 ಕ್ವಿಂಟಲ್, ಒಂದು 12 13 ಕ್ವಿಂಟಲ್.
ಹ್ಞೂ. 13 ಕ್ವಿಂಟಲ್. ಹಾಂ, ಒಂದು 12 13.
ಹತ್ತತ್ರ ಸುಮಾರು ಒಂದು 3 ಲಕ್ಷ.
ಹ್ಞೂ ಸರ್, ಆರಾಮ್ 3 ಲಕ್ಷ.
ಹೌದಾ? ಒಂದು 2 ಎಕರೆ ಲೆಕ್ಕ ಫಸ್ಟ್ ಇದು.
ಹ್ಞೂ ಸರ್.
2 ಎಕರೆ ಅಂತಂದರೆ ಇನ್ನು ಪೂರ ಇದು ಮಾಡಿಲ್ಲ.
ಓಟು ಪೂರ ಸ್ಟಾರ್ಟ್ ಆಗಿಲ್ಲ ಸರ್.
ಹೌದಾ?
ಹಾಂ.
ಈ ಗಿಡ ಬೆಳೆದಂಗೆ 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 ಇನ್ನೂ ಭಾಳ ಆಕತ್ತಲ್ಲ.
ಇನ್ನೂ ಬೆಳ್ದು ಹರಿಕಮ್ ಚಾಚ್ದಂಗೆ 20 ಕ್ವಿಂಟಲ್ ಮಟ್ಟ ಬರ್ತದೆ ಸರ್. ಹರಿಕಮ್ ಚಾಚಿ ಗಿಡ ಇಂಪ್ರೂವ್ಮೆಂಟ್ ಆತಂದ್ರೆ ಇನ್ನೂ ಒಂದು 5-6 ಕ್ವಿಂಟಲ್ ಹೆಚ್ಚಿಗೆ ಒಂದು 20 ಕ್ವಿಂಟಲ್ ಬರ್ಬೋದು ಸರ್.
ಹಾಂ, ಮುಂದಿನ ದಿನಗಳಲ್ಲಿ ಬರ್ತತಿ ಅಂತ ಅಂತಕ್ಕಂಥದ್ದು.
ಮುಂದಿನ ದಿನ ಬರ್ತದೆ ಸರ್, ಬರ್ತದೆ.
ಹೌದಲ್ಲ?
ಹ್ಞೂ ಸರ್.
ಈಗ ಇಲ್ಲಿ ಅಡಿಕೆ ಗಿಡ ಎಸದವ ಇಲ್ಲಿ?
ಅಡ್ಕೆ ಗಿಡ ಒಂದು 1250, 1300 ಅದಾವೆ ಸರ್.
1300 ಅದಾವಲ್ಲ.
ಹ್ಞೂ.
ಇಲ್ಲಿ ಸುಮಾರು ಅಡಿಕೆ ಇಳುವರಿ ಅಂತೂ ಫೇಲ್ ಆಗಿಲ್ಲಲ್ಲ?
ಒಟ್ಟ ಇಲ್ಲ ಸರ್, ಒಟ್ಟ ಫೇಲ್ ಆಗಿಲ್ಲ ಸರ್.
ಫೇಲ್ ಆಗಿಲ್ಲಲ್ಲ? ಅಲ್ಲ, ಈಗ ನಾವು ನೋಡಿದಂಗೆ ಈ ವರ್ಷ ಕೇಣಿ ಕಡಿಮೆ ಕೊಟ್ರಿ.
ಹಾಂ, ಹ್ಞೂ ಸರ್, ಕಡಿಮೆ ಕೊಡೋದು ಹೌದು.
ಹೌದ್ ತಾನೆ? ಕೇಣಿ ಕಡಿಮೆ ಕೊಟ್ರಿ.
ಹ್ಞೂ.
ಬಟ್ ಸುಮಾರು ಚೆಕ್ ಮಾಡಿದಂಗೆ ಮ್ಯಾಕ್ಸಿಮಮ್ ಒಂದು 120-30 ಕ್ವಿಂಟಲ್ ಐತಲ್ಲ ಇಲ್ಲಿ ಬರ್ತದ.
ಇಳುವರಿ ಮಾತ್ರ ಭಾರಿ ಆರಾಮ್ ಬರ್ತದೆ ಸರ್, ಆರಾಮ್.
ಯಾಕಂದರೆ ಫಿಟ್ ಮನಿ ಭಾಳ ಅದಾವೆ, ಫಿಟ್ ಮನಿ ಭಾಳ ಅದಾವೆ.
ಹ್ಞೂ ಸರ್. ಹಾಂ,
ಜೊತೆಗೆ ಕಾಪಿನೂ ಈಗ ಪ್ರತಿಯೊಬ್ಬ ಕೈತ್ರಿ, ಪ್ರತಿಯೊಬ್ಬ ರೈತರು ಕೂಡ ಈ ಥರ ಇಂಟರ್ ಕ್ರಾಪ್ ಮಾಡ್ಕೊಳೋದು ಒಳ್ಳೇದಲ್ಲ.
ಕಾಪಿನೂ. ಹ್ಞೂ ಸರ್. ಹ್ಞೂ ಸರ್. ಮಾಡ್ಬೋದು ಸರ್. ಈಗ ಪ್ರತಿ ಅಡ್ಕೆಗೆ ಅಷ್ಟೇ ನಾವು ಸೀಮಿತ ಆಗಿದ್ನಿ ಅಂದ್ರೆ ಅದ್ರದ್ದು ಅಷ್ಟೇ ನೋಡ್ಕೊಂತ ಹೋದ್ರೆ ಇದು ಅದ್ರಾಗ ಏನು ನಾವು ಹೊಸ್ದಾಗಿ ಏನು ಅದಕ್ಕೆ ಏನು ಕ್ರಾಪ್ ಹಾಕಂಗೆ ಏನಿಲ್ಲ ಸರ್. ಒಂದು ಸತಿ ಹಚ್ಬಿಟ್ರೆ ಅದಕ್ಕೇನು ಕುರಿ ಗೊಬ್ಬರ ಆಗಲಿ ಒಂದು ಸಗಣಿ ಗೊಬ್ಬರ ಕೊಡ್ತೀವಲ್ಲ ಅದ್ರ ಕಾಪಿ ಕಾಪಿ ಸ್ವಾಮಿ.
ಹಾಂ, ಕಾಪಿ ಸೀಮಿಗೆ ಹೋಗಿದ್ದಾರೆ ಏನಾರ? ಹೌದಾ? ಹರಪನಹಳ್ಳಿ ತಾಲೂಕು, ಜಗಳೂರು ತಾಲೂಕ್ನಾಗೆ ಇವೆಲ್ಲ ಕಾಪಿ ಸೀಮಿಗೆ ಹೋಗ್ಯಾರೆ ಅಂತಂದೇಳಿ ಕೆಲಸ ಮಾಡೋಕೆ ಕೂಲಿ ಅಂತಂದೇಳಿ.
ಹ್ಞೂ ಸರ್. ಕಾಪಿ ತೋಟಕ್ಕೆ ಹೋಗ್ತೇವೆ. ಹೋಗ್ಯಾರ. ಹ್ಞೂ ಸರ್. ಹಾಂ,
ಅಂದರೆ ಈ ಹರಪನಹಳ್ಳಿ ಭಾಗದಾಗ ಕೂಡ ಕಾಫಿ ಬರ್ತತಿ ಅಂತಂದೇಳಿ ಪ್ರೂವ್ ಆತಲ್ಲ.
ಈಗ ಇಲ್ಲೇ ಇಂಪ್ರೂವ್ ಆತು ಸರ್.
ಹಾಂ,
ಇದನ್ನ ಜಗ್ ಮಂದಿ ಒಂದು ನಮ್ಮ ಒಂದು 50-60 ಜನ ಬಂದು ನೋಡ್ಕೊಂಡ್ ಹೋಗ್ಯಾರ ಸರ್.
ನೋಡ್ಕೊಂಡು ಹೋಗಿದಾರ,
ಹಚ್ಚಿದಾರ ಅಲ್ಲಿ ಹಲವಾಗ್ಲಾಗ ಅಲ್ಲದಾರ ಸರ್.
ಹಲವಾಗಲ ಹಚ್ಚಿದಾರಲ್ಲ.
ಹ್ಞೂ.
ಅಂದ್ರೆ ಇಲ್ಲಿ ಸುಮಾರು ಇಲ್ಲಿ ಟೆಂಪ್ರೇಚರ್ ಬೇಸಿಗೆನಲ್ಲಿ ಒಂದು 38-40 ತನಕ ಆದರೂ ಕಾಫಿ ಬರ್ತತಿ ಏನಾದ್ರು ಖುಷಿ ಅನ್ಸುತ್ತಲ್ಲ.
ಬೆಳಿತೈತೆ ಸರ್, 40ರ ಮಟ ಇರ್ತೈತೆ ಸರ್. ಒಳ್ಳೆ ಖುಷಿ ಇಂಥ ಇದ್ರಾಗ ಬರ್ತೈತೆ. ಅದು ಬೇರೆ ಕಾಪಿ ಅಂದ್ರನೇ ಗೊತ್ತಿಲ್ಲ, ಅದು ಎಲ್ಲಿ ಬೆಳ್ದೈತೆ ಅನ್ನೋದು ಗೊತ್ತಿಲ್ಲ.
ಹಾಂ ಹಾಂ
ಅದು ಕಾಪಿ ತೋಟಕ್ಕೆ ಹೋದಾಗ ನೋಡ್ಬೇಕಾಗಿತ್ತ.
ಹಾಂ,
ಈಗ ಇಲ್ಲೇ ಬೆಳಿಬೋದು ಅನ್ನೋದೊಂದು ಕಾನ್ಫಿಡೆನ್ಸ್.
ಕಾನ್ಫಿಡೆನ್ಸ್ ಆತಲ್ಲ.
ಈಗ ಇದನ್ನ ನೋಡಿದ್ರೆ ಇನ್ನೊಬ್ಬ ರೈತರನ್ನ ಹಾಕ್ಬೋದು ಅನ್ನೋದು ಹಾಕ್ಬೋದು.
ಹಾಂ ಹಾಂ, ಹಾಕ್ಬೋದು ಅನ್ನೋದು ಅನಿಸುತ್ತಲ್ಲ.
ಇನ್ನು ನೋಡ್ಕೊಂಡ್ ಹೋಗ್ಯಾರ ಸರ್ ರೈತರ ಜಗ್ ಮಂದಿ ನೋಡ್ಕೊಂಡು.
ಅಲ್ಲ, ಅದಾತು. ಇದು ಅರೇಬಿಕಾ ವೆರೈಟಿ.
ಅರೇಬಿಕಾ ಸರ್.
ರೋಬೋಸ್ಟ ಉದ್ದ ಬರ್ತದಲ್ಲ ಅದು, ರೋಬೋಸ್ಟ ಈ ಮರ ಬೆಳೆದಂಗೆ ಬೆಳೀತಲ್ಲ, ಇದೇ ಉತ್ತಮ ಅನ್ಸುತ್ತಲ್ಲ.
ಹಾಂ, ಅದು ಉದ್ದ ಅದು ಉದ್ದ ಬರ್ತದೆ, ಮರ ಬೆಳ್ದಂಗೆ ಬೆಳ್ದೈತೆ. ಇದೇ ಉತ್ತಮ ಸರ್ ನಮ್ಮ.
ಪ್ರೂನಿಂಗ್ ಮಾಡ್ಕೊಂತ ಹೋದ್ರೆ ವರ್ಷಕ್ಕೆ 2 ಸಲ ಪ್ರೂನಿಂಗ್ ಮಾಡ್ಬೇಕಂತಲ್ಲ, 2 ಸಲ ಪ್ರೂನಿಂಗ್ ಮಾಡಬೇಕು, ಚಿಗುರು ತೆಗಿಬೇಕಲ್ಲ.
ಹಾಂ, 2 ಸತ ತೆಗಿಬೇಕು ಸರ್. ಚಿಗುರು. ಚಿಗುರು ತೆಗಿಬೇಕು ಸರ್.
ಈ ಈ ಥರದ್ದು ಏನೈತಲ್ಲ,
ಇದು ಹಿಂಗೆ ಕಾಯಿ ಬಿಡ್ತಂದ್ರೆ ಇದನ್ನ ತೆಗೆದ್ರೆ ಈ ಕಸವು ಇದಕ್ಕೆ ಕೊಡ್ತದೆ ಸರ್ ಕಾಯಿ.
ಹಾಂ, ಈ ಥರ ಅಲ್ಲ, ಹಾಂ, ಈ ಥರ ಅಲ್ಲಪ್ಪ, ಚಿಗುರು ತೆಗಿಬೇಕು ಹೌದಲ್ಲ.
ಹಾಂ, ಅಂತ ತೆಗಿಬೇಕು. ಹಾಂ, ಈ ಥರ ಚಿಗುರು ತೆಗಿಬೇಕು.
ಹಾಂ, ಈ ಥರ ಚಿಗುರು ತೆಗೆದ್ರೆ ಇದು ಹಂಗೆ ನೆಕ್ಸ್ಟ್ ಹಂಗೆ ಇದು ಯಾವುದು
ಇದು ಮತ್ತೆ ಹಣ್ಣಿದು ಓಟ ಕ್ಲಿಯರ್ ಆತಂದ್ರೆ ಮತ್ತೆ ಕುಡಿ ಬಿಡ್ಬೋದು ಅವಾಗ.
ಮತ್ತೆ ಕುಡಿ ಬಿಡ್ಬೋದಲ್ಲ?
ಹಾಂ, ಮತ್ತೆ ಅವಾಗ ಬಿಡ್ಬೋದು. ಈಗ ಹಣ್ಣಿಗೆ ಕಸು ಕೊಡಲ್ಲ ಅಂತ ನಾನು ಚಿಗುರು ತೆಗಿತೇವೆ.
ಹಾಂ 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 ಇದಕ್ಕೇನಾರು ಸ್ಪ್ರೇ ಮಾಡ್ತೀರ ಏನಾರು?
ಸ್ಪ್ರೇ ಏನಲ್ಲ ಸರ್, ಸ್ಪ್ರೇ ಏನೇನು ಮಾಡಿಲ್ಲ ಸರ್.
ಸ್ಪ್ರೇ ಏನೂ ಮಾಡಿಲ್ಲಲ್ಲ? ಹಾಂ, ಒಳ್ಳೆ ಚೆನ್ನಾಗಿ ಬಂದತ್ತಲ್ಲ?
ಒಳ್ಳೆ ಚೆನ್ನಾಗಿ.
ಸರಿ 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 ಸರಿ. ಈಗ 2 ಎಕರೆಗೆ ಒಂದು 3 ಲಕ್ಷ ಅಂದ್ರೆ ಮುಂದಿನ ದಿನಗಳಲ್ಲಿ 5-6 ಲಕ್ಷನೂ ತೆಗಿಬೋದು.
ಒಂದು 5 ಲಕ್ಷ ತೆಗಿಬೋದು ಸರ್.
ಇನ್ನೊಂದು ಒಂದು ಊರಾಗೆ ಒಂದು 16 ಜನ ಹಾಕ್ಕೊಂಬಿಟ್ರೆ ಅಂದ್ರೆ ಮಿಷಿನ್ ತರ್ಬೋದಲ್ಲ?
ಆರಾಮ್ ತರ್ಬೋದು ಸರ್. ಈಗ ಒಬ್ಬರಿಂದ ಇನ್ನೂ ಒಂದು 5-6 ರೈತರು, ಒಂದು 10 ರೈತರು ಆದ್ನಿ ಅಂದ್ರೆ ಒಂದು ಮಿಷನ್.
ಆ ಮಿಷಿನ್, ಈ ಮಿಷಿನ್ನಾಗ ಬೀಜ ಸುಲಿತ ಇದು ಮಾಡ್ತಾರಲ್ಲ, ರೆಡಿ ಮಾಡ್ತಾರಲ್ಲ, ಮೌಲ್ಯವರ್ಧನೆ ಮಾಡ್ತಾರಲ್ಲ, ಅದ್ರ ರೇಟ್ ಏನೈತಿ?
ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಅದು 38,000 ಐತೆ ಸರ್.
38,000 ರೂಪಾಯಿ.
ಹಾಂ, ಬೀಜ ಈ ಮ್ಯಾಲೆ ಸಿಪ್ಪಿ ಹೋತಂದ್ರೆ ಹಾಂ
ಮೇಲೆ ಸಿಪ್ಪೆ ಹೋತು ಅಂದರೆ ಡ್ರೈ ಒಣಗಿಸಿ ಅದನ್ನು ಡ್ರೈ ಇದನ್ನು ಮಾಡಿದರೆ 38,000 ರೂಪಾಯಿ ಒಂದು ಕ್ವಿಂಟಲ್ ಅಲ್ಲ?
38,000, 31 ಕ್ವಿಂಟಲ್ ಸರ್.
ಕ್ವಿಂಟಲ್ ಅಲ್ಲ, ಲಾಸ್ ಆಗಲ್ಲಲ್ಲ?
ಹ್ಞೂ ಒಟ್ಟಲ್ಲ ಲಾಸ್ ಸರ್. ಅದೇ ಈಗ 25,000 ಕೊಡ್ತಾವಂದ್ರೆ ಇನ್ನೂ 10-12 ಸಾವಿರ ರೂಪಾಯಿ ಬರೀ ಮ್ಯಾಲೆ ಸಿಪ್ಪಿ ಹೋತಂದ್ರೆ 10-12 ಸಾವಿರ ಹೆಚ್ಚಿಗೆ ಬರುತ್ತೆ ಸರ್.
ಹೌದಾ? ಸಾಧ್ಯತೆ ಐತಲ್ಲಪ್ಪ.
ಆಯ್ತು ಸರ್.
ಈಗ ಕ್ವಾಲಿಟಿ ಕಾಫಿ ಬರ್ಬೇಕು ಅಂದರೆ ಒಂದಿಷ್ಟು ಮಣ್ಣಲ್ಲಿ ಬದಲಾವಣೆ ತಂದ್ಕಂದ್ರೆ ಇನ್ನೂ ಏನೇನೂ ಮಾಡಿಲ್ಲ ನೀವು ಇದಕ್ಕೆ?
ಹ್ಞೂ
ನಾನು
ಏನೇನಲ್ಲ ಸರ್, ನಾವು ಹೊಸ್ದಾಗಿ ಅದಕ್ಕೆ ಏನು ಇದು ಮಾಡಿಲ್ಲ. ಇದಕ್ಕೇನು ಅಡ್ಕಿಗೆ ಏನು ಗೊಬ್ಬರ ಕೊಡ್ತಾವಲ್ಲ ಅದ ಗೊಬ್ಬರ ಸರ್.
ಎಷ್ಟು ಕೊಟ್ಟಿದ್ದೀರಿ ಅಡಿಕೆ ಗೊಬ್ಬರನ?
ಒಂದು 5 ಟ್ರಿಪ್ ಕೊಟ್ಟಿದ್ದೀವಿ ಸರ್.
ಅಷ್ಟೇ ಕುರಿ ಗೊಬ್ಬರ ಕೊಟ್ಟಿದ್ದೀರಿ.
ಹ್ಞೂ ಅಷ್ಟೇ ಸರ್. ಹಾಂ, ಕುರಿ ಗೊಬ್ಬರ ಕೊಟ್ಟಿದ್ದೀವಿ.
ಇದಂತೂ ಮ್ಯಾಕ್ಸಿಮಮ್ ಬಳಕೆ ಆ ಥರ ಟನ್ ಗಟ್ಟಲೆ, ಹೌದಾ?
ಹಾಂ, ಇದು ಸರ್. ಹಾಂ, ಇದು ಎಲೆ ಎಲ್ಲ ಇದು.
ಎಲಿದು ಸುಮಾರು ಒಂದು 20-30 ಟನ್ ಗಟ್ಟಲೆನೇ ಬಿದ್ದು ಬೀಳುತ್ತಲ್ಲ.
ಹಾಂ, ಇದು ಟನ್ ಗಟ್ಟಲೆ ಆಗತ್ತೆ ಸರ್. ಎಲೆ ಎಲ್ಲ ಉದುರಿ ಫಸ್ಟಿಗೆ ಇದು ಕಾಯಿ ಹಿಡಿದ್ಕಿಂತ ಮುಂಚೆ ಹಂಗೆ ಪೂರ ಎಲೆ ಇರ್ತದೆ ಸರ್, ಗೌಕ್ಲಿದ್ದಂಗೆ ಇರ್ತದೆ.
ಹಾಂ,
ಹಿಂದೆ ಗಡ್ಸೆ ಎಲ್ಲ ಅದು ಇದು ಬಂದು ಬಂದಾಗ ಎಲೆ ಎಲ್ಲ ಉದುರಿ ಬಿಡ್ತದೆ.
ಹೌದಲ್ಲ?
ಹ್ಞೂ
ಹಾಂ, thanks ಅಪ್ಪ.
ಆಯ್ತು ಸರ್. ಹ್ಞೂ ಸರ್.
ನೋಡೋಕ್ಕಂತ ಬಂದ್ವಿ, ನಮ್ಮ ರೈತರಿಗೆ ಒಳ್ಳೇದಾಗಲಿ ಅಂತ ತೋರ್ಸೋಣ ಅಂತಂದೇಳಿ.
ಆಯ್ತು.
ರೈತ ಬಾಂಧವರೇ ನೋಡಿದ್ರಲ್ಲ, ಸುಮಾರು 35-38 ಡಿಗ್ರಿ ಉಷ್ಣಾಂಶ ಇರೋ ಕಡೆಗೂ ಕೂಡ ಕಾಫಿ ಮಾಡ್ತಿದ್ದಾರೆ, ಚೆನ್ನಾಗಿ ಬಂದಿದೆ, ಬರ್ತೈತಿ, ಎರಡನೇ ಬೆಳೆ ತಗೊಂತಿದ್ದಾರೆ ಅಂದರೆ ತಾವು ಕೂಡ ಇಂಟರ್ ಕ್ರಾಪ್ ಆಗಿ ಜೊತೆಗೆ ತ್ಯಾಜ್ಯಕ್ಕೆ ಒಂದು ಕಡೆಗೆ ಎಲ್ಪ್ ಆದರೆ ಮತ್ತೊಂದು ಕಡೆಗೆ ಉಳಿಯೋ ಮಾಡ್ತಕ್ಕಂಥ ಅವಶ್ಯಕತೆ ಇರಲ್ಲ. ಇವರು ಸೆಂಟ್ರಲ್ ಮಾಡಿದ್ದಾರೆ, ಆದರೂ ಥಿಕ್ ಪಾಪ್ಯುಲೇಷನ್ ಭಾಳ ಆಗೈತಿ.
ಹ್ಞೂ ಸರ್. ಹ್ಞೂ, ಜಾಸ್ತಿ ಆಗೈತೆ ಗಿಡ.
ಇನ್ನೊಂದು ಒಂದು ಅಡಿ 2 ಅಡಿ ಜಾಸ್ತಿ ಮಾಡಿದ್ದು ಇನ್ನೂ ಚೆನ್ನಾಗಿ ಮಾಡಿದ್ದು ಒಳ್ಳೇದಾಕತ್ತಲ್ಲ.
ಒಂದೊಂದು ಗಿಡ ಕಮ್ಮಿ ಮಾಡ್ಬೇಕು ಸರ್, ಒಂದು ಗಿಡ ಇನ್ನು ಕೈ ಕೀಳ್ತೈತೆ ಸರ್.
ಈ ಸುಮಾರು 1,500 ಗಿಡ ಹಾಕೋ ಕಡೆಗೆ 1200 ಗಿಡ ಹಾಕಿದ್ರೆ ಸಾಕಾಕತ್ತಲ್ಲ, 100-200 ಗಿಡ ಹಾಕಿ ಸಾಕತ್ತಲ್ಲ.
ಒಂದು 100-200 ಗಿಡ ಹಾಕಿದ್ರೆ ನಡಿತೈತೆ ನಡಿ.
ಈ ಬೀಜದ ಇದು ಅದು ಇದಕ್ಕೆ ನೀವೇನು ಇದನ್ನು ಅದು ಭಾಳ ಕಡಿಮೆ ರೇಟ್ ಅಲ್ಲ ಇದು ಸಸಿ ರೇಟ್ ಏನು ರೇಟ್ ಅಲ್ಲಿ ಈಗ ಜಾಸ್ತಿ ಆಗೈತಿ, ಈಗ 6 ರೂಪಾಯಿ ಒಂದು ಸಸಿ.
ಏನು ಸರ್? ಸಸಿ ಭಾಳ ಕಡಿಮೆ ರೇಟ್ ಸರ್. ಅದು 6 ರೂಪಾಯಿನ ಅಷ್ಟೇ ಇರ್ಬೇಕು ಸರ್. ಹಾಂ, ಈಗ ಜಾಸ್ತಿ ಐತೆ. 6 ರೂಪಾಯಿ ಒಂದು ಸಸಿ ಐತೆ ಸರ್.
ಇದ್ರಾಗ ಏನಾರ ಪ್ರೂನಿಂಗ್ ಮಾಡಿ ಮಾಡ್ಕೋಬೋದು ಏನಾರ?
ಇದನ್ನ ಸರ್ ಇಲ್ಲ ಬಿಡಿ ಸರ್, ಅದು ಅಗಿನ ತರ್ಬೇಕು.
ಹಾಂ, ಬರಲ್ಲ, ಅಲ್ಲೇ ತರ್ಬೇಕಲ್ಲ.
ಹಾಂ, ಅಲ್ಲೇ ತರ್ಬೇಕು ಸರ್.
ಹಾಂ ಹಾಂ, ಸರಿಯಪ್ಪ, thank you.
ಆಯ್ತು ಸರ್.
ರೈತ ಬಾಂಧವರೇ ನೋಡಿದ್ರಲ್ಲ, ಕಾಫಿ ಗಿಡ ಅಂತಕ್ಕಂಥದ್ದು ಪರ್ಯಾಯ ಬೆಳೆ, ಉಪಬೆಳೆ ಅಂತಕ್ಕಂಥದ್ದನ್ನು ಹೇಳ್ಬೋದು. ಜೊತೆ ತ್ಯಾಜ್ಯ ಸಾಕಷ್ಟು ಇಲ್ಲಿ ಸೃಷ್ಟಿಯಾಗುತ್ತೆ, ಎಲೆ ಹಸರಲ್ಲೇ ತ್ಯಾಜ್ಯ ಬಿದ್ದಾಗ. ಇನ್ನೊಂದು ರೀತಿ ಈ ಅಡಿಕೆಗೂ ಸಹ ಹೆಲ್ಪ್ ಆಗುತ್ತೆ ಮತ್ತು ಕಾಫಿ ಗಿಡಕ್ಕೂ ಹೆಲ್ಪ್ ಆಗುತ್ತೆ. ಜೊತೆ ಹುಲ್ಲು ಬೆಳೆಯೋದಿಲ್ಲ ಅಂತಕ್ಕಂಥದ್ದು ಮತ್ತೊಂದು ವಿಚಾರ. ನಿಮ್ಮದೊಂದು ನಂಬರ್ ಹೇಳ್ರಿ, ಯಾರಾದರೂ ರೈತರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದಾದ್ರೆ ಹೇಳ್ರಿ.
ಆಯ್ತು. 76 76.
ನಿಧಾನ. ಹಾಂ.
76 76.
ಹ್ಞೂ.
80.
ಹ್ಞೂ.
53.
ಹ್ಞೂ.
94.
ನಿಮ್ಮ ಹೆಸರು?
ಪರಮೇಶ್ ಅಂತ.
ಪರಮೇಶ್ ಅಂತಲ್ಲ. ಹಾಂ, ರೈತ ಬಾಂಧವರೇ, ಹೆಚ್ಚಿನ ವಿಚಾರಗಳಿಗೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತಂದು ತಿಳಿಸ್ತಾ, ಹರಪನಹಳ್ಳಿ ತಾಲೂಕಲ್ಲೂ ಕಾಫಿ ಬೆಳಿಬೋದು ಅಂತಕ್ಕಂಥದ್ದನ್ನು ನಿಮ್ಮಲ್ಲೂ ಕೂಡ ದಾವಣಗೆರೆ ಭಾಗ ಇರ್ಬೋದು, ಜಗಳೂರು ಭಾಗ ಇರ್ಬೋದು, ಚನ್ನಗಿರಿ ಭಾಗ ಇರ್ಬೋದು, ಹೊಳಲ್ಕೆರೆ ಭಾಗ ಇರ್ಬೋದು, ಇನ್ಯಾವುದೇ ಭಾಗದಲ್ಲೂ ಹರಪನಹಳ್ಳಿ ಭಾಗದಾಗ ಬರ್ತೈತಿ ಕಾಫಿ ಅಂದರೆ ನಿಮ್ಮಲ್ಲೂ ಬೆಳೆಯೋಕ್ಕೆ ಅವಕಾಶ ಐತಿ. ಜಾಸ್ತಿ ಮಾಡ್ಕೊಳೋದು ಬೇಡ, ಜಸ್ಟ್ ಪ್ರಾಯೋಗಿಕವಾಗಿ ಒಂದಿಷ್ಟು ನಿಮ್ಮ ತೋಟಗಳಲ್ಲಿ 100, 200, 300 ಸಸಿ ಮಾಡ್ಕೊಂಡು ಬೆಳೆಯೋದು ಉತ್ತಮ ಅಂತಕ್ಕಂಥದ್ದು ನಮ್ಮ ಸಲಹೆ. Thank you one and all. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಹಾಗೂ ಹರಪನಹಳ್ಳಿ ತಾಲೂಕಿಂದ 9972699813. Mahadevappa, ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರದಲ್ಲಿ ಸಂಪರ್ಕಿಸಿ ಅಂತಂದು ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯ ಹೇಳ್ತೀವಿ. ಈ ಊರಿನ ಗ್ರಾಮಸ್ಥರಿಗೂ, ಪರಮೇಶ್ ಅವ್ರಿಗೂ ಹಾಗೂ ಮಾಲ್ತೇಶ್ ಅವ್ರಿಗೂ, ಅವ್ರ ಕುಟುಂಬದವ್ರಿಗೂ ಧನ್ಯವಾದಗಳು. ನಿಮ್ಮ ನಂಬರ್ ಹೇಳಿ ಸರ್.
9945774346.
ನೋಡ್ಬೋದು ರೈತ ಬಾಂಧವರೇ, ಅಡಿಕೆ ಫಸಲು ಫೇಲ್ ಆಗಲ್ಲ. ತೋರಿಸ್ತೀನಿ. ಈಗ ಆಲ್ರೆಡಿ ಹರಿದಿದ್ದಾರೆ.
ಆ ಕಡೆ ಅವ್ರು ನಮ್ಮ ಅಣ್ಣಾರು ಗೊತ್ತ ಹೊರಗಡೆ ಇದಾದ್ರಲ್ಲ. ಏನು.